ಏನು sir?
Hi family members, welcome back. Jai RCB, Jai RCB, Jai RCB. Hi guys, welcome back to my YouTube channel. Guys, ಇವಾಗ ಎಲ್ಲಿದ್ದೀವಿ ಅಂದ್ರೆ ಕರ್ನಾಟಕದಲ್ಲಿರೋ ಮಿನಿ ಕೂರ್ಗ್ ಅಂತಾರೆ ಗೈಸ್. ಇದನ್ನ ತೋರಿಸಿ ಕ್ಯಾಮ್ರಾ ಕಡೆ.
ಲೇ, ಎಲೆಕ್ಟ್ರಿಕ್ ಗಾಡಿ ಕಣೆ ಇದು. ಪೆಟ್ರೋಲ್ ಬಂಕ್ ಏನಿಗೆ ಬೈತಿದ್ಯಾ? ಇದು ಎಲೆಕ್ಟ್ರಿಕ್ ಗ್ರೀನ್ ಬೋರ್ಡ್ ಇದು.
ಪೆಟ್ರೋಲ್
ಎಲೆಕ್ಟ್ರಿಕ್ ಅಲ್ಲ ಅಣ್ಣ ಇದು, ಎಲೆಕ್ಟ್ರಿಕ್ಗೆ ಹಾಕ್ಸ್ಕೊಳಕ್ ಹೋದವಳೆ ಇವಳು.
ಎಲೆಕ್ಟ್ರಿಕ್ ಯಾರು ಹಾಕ್ಸ್ತಾರ?
ಏನ್ ಸಮಾಚಾರ? ಏನಂದೆ?
RCB ಗೆದ್ದಿದೆ ಈ ಸಲ, ಕಪ್ ನಮ್ದು. ನಮ್ದೇ ಅಲ್ಲ, ನಮ್ದು.
ಶ್ರೀಕಂಠಣ್ಣ ಹೆಂಡ್ತಿ ಗಿರಿಜ.
ಸರಿ.
ಅಲ್ಲಿ ಬರ್ರಿ ಗೇಟ್ ಹತ್ರಕ್ಕೆ.
ಆಯ್ತು ಆಂಟಿ.
ಆ ಗೇಟ್ ಹತ್ರ ನೋಡಿ ಶ್ರೀಕಂಠಣ್ಣ ಹೆಂಡ್ತಿ.
ಆಂಟಿ, ನೀವು ಅಲ್ಲೇ ಹೋಯ್ತಾ ಇದೀರಾ ಈಗ?
ನಾನು ಬರ್ಡ್ ಸೆಂಚುರಿ ಒಳಗೆ ಮನೆ ಇದೆ ನಮಗೆ.
ಹೌದಾ? ಸರಿ ಆಂಟಿ, ಹಂಗಾದ್ರೆ ನಮಗೆ ಆಂಟಿ ಬಿಡ್ಸ್ಕೊಡ್ತಾರೆ ಫ್ರೀಯಾಗಿ. ಬರ್ಡ್ ಸೆಂಚುರಿಗೆ ಆಂಟಿ ಫ್ರೀಯಾಗಿ ಬಿಡ್ಸ್ಕೊಡ್ತಾರೆ. Thank you aunty. ಹ್ಞೂ, ಆಯ್ತು ಆಂಟಿ. ಹಾಂ, ಅಕ್ಕ ಬಂದ್ಲು, ಅಕ್ಕ ಬಂದ್ಲು, ಅಕ್ಕ ಬಂದ್ಲು, ಅಕ್ಕ ಬಂದ್ಲು. ಅಯ್ಯ, ನಮಗೆ ಒಬ್ರು ಆಂಟಿ ಫ್ರೀಯಾಗಿ ಬಿಡಿಸ್ಕೊಡ್ತಾವ್ರೆ. ಎಂಟ್ರೆನ್ಸ್ಗೆ ಮತ್ತೆ ಬೋಟಿಂಗ್ ಎರಡಕ್ಕೂ ಫ್ರೀ. ಶ್ರೀಕಂಠಣ್ಣನ ಹೆಂಡತಿ ಗಿರಿಜಾ, ಅವ್ರ ಅಕ್ಕನ ಮಕ್ಕಳು ನಾವೆಲ್ಲ, ಸರಿನಾ?
ಅವ್ರ ಅಕ್ಕನ ಮಕ್ಳು ನಾವು.
ಹಂಗೆ ಹೇಳ್ಬೇಕು. ಈಗ ಫ್ರೀಯಾಗಿ ಬಿಡ್ತಾರಂತೆ. ಏನ್ ಮಾಡ್ತಾ ಇದೀಯ?
ಪೆಟ್ರೋಲ್ ತರ ಕೇಳಿದೆ ನಿಂಗೆ, ತಗೋ ಬಂದಿದ್ಯಾ, ಹಾಕ್ತಾ ಇದೀನಿ. ಅವಳು ಅದೇನೋ ಏನ್
ಟೆಕ್ನಾಲಜಿಯಾ, ಟೆಕ್ನಾಲಜಿಯಾ.
ಕೊಡಿಲಿ, ಕೈಯಲ್ಲೇ ಮಾಡ್ಕೊಟ್ಟೆ.
ಟೆಕ್ನಾಲಜಿಯಾ. ಆ ಕಡೆ ಓಪನ್ ಆಗೈತೆ.
ಅಪ್ಲೋಡ್ ಮಾಡ್ತೀಯಾ?
ಆ? ಹಿಂಗ್ ಹಿಡ್ಕೊಂಡ್ರೆ ಶಿಸ್ತೀದ ಹೋಯ್ತದೆ. ಆ ಎಲೆ ಎಲೆ ಎಲೆಗ್ ಬಿಡು.
ಲೇ.
ವಾ.
ಎಲ್ಲ ಚಲೋ ಐತೈತ್ ಕಡೆ.
ಲೇ, ಪೇಪರ್ ಇಟ್ಕೊಳ್ಳಲ್ಲ, ಬಾಟ್ಲ್ ಇಟ್ಕೊಳ್ಳಲ್ಲ.
ನಂಗೆ ಪೇಪರ್ ಒಳಗ್ ಬಿಟ್ಬಿಟ್ರೆ ಅಂತ ಭಯ. ಹಾಕೋ ಕ್ಲೀನಾಗಿ. ನಾನೇನ್ ಪೆಟ್ರೋಲ್ ಹಾಕಲ್ಲ ಕೈ ಮೇಲೆ ಕಣ.
ಹಾಕೀಗ.
ಲೇ, ಇಲ್ಲಿಂದ ಹಾಕಿ. ಇರೇ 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 ಇರೇ.
ಅಯ್ಯಯ್ಯೋ.
ಅಯ್ಯೋ ಭಾವನೆ ಗೌರ್ಮೆಂಟ್.
ಕೊಡು ನೀನು.
ಓ ಇದು
ಇದು
ಅಯ್ಯೋ
ಗೊತ್ತಿತ್ತು.
ಟೆಕ್ನಾಲಜಿಯ ಟ್ರೈ ಮಾಡಿದ್ರೆ ಹಿಂಗೆ ಆಗೋದು ಅಲ್ಲಿ ಕೆಳಗೆ.
ಇನ್ನೊಂದ್ ಸ್ವಲ್ಪ ಹಾಕು.
ಏ
ಲೇ, ಆಗಲ್ಲ ಕಣೆ, ಇನ್ನೊಂದ್ ಮೊದ್ಲೇ ಹಾಳಾಗೋಯ್ತೈತಿ. ಕೈ ಪೆಟ್ರೋಲ್ ವಾಸನೆ ನಾಯಿದು ಕಂಡೀಷನರ್ ಇಟ್ಟಾರ.
ಅಯ್ಯೋ ಜೋಕು ಜೋಕು ನಗರಪ್ಪ ಎಲ್ಲ ಜೋಕು, ಒಳ್ಳೆ ಜೋಕ್ ಹೇಳ.
ಹೆಂಗೈತೆ ಜೋಕು?
ಕೊನೆಗೂ ಫ್ರೀ ಈಗ ಬಿಡ್ಸಿದ್ದು ಮಾಡಿನ. ಒಳಗೆ ಎಂಟ್ರಿ ಆದ್ವಿ ಇವಾಗ. RCB win ಆಗಿರೋದಕ್ಕೆ ರೆಡ್ ಹಾಕ ಬನ್ನಿ ಅಂದ್ಬಿಟ್ಟು ಇವಳು ಪಿಂಕ್ ಹಾಕ ಬಂದವಳೆ, ನಮ್ಮನ್ನ ರೆಡ್ ಹಾಕ್ಸ್ಕೊ ಬಂದವಳೆ.
ನಾನ್ ರೆಡ್ ಇದು ಕಣ ಇದು.
ಇವಳು ರೆಡ್ ಹಾಕವಳೆ, ಇವಳು ಬ್ಲ್ಯಾಕು.
ನಾನು ರೆಡ್ಡೇನೆ, ಇದು ಒಂಥರ ರೆಡ್.
ಅವರಿಬ್ರು ಏನು ಅಲ್ಲ ಅವರು.
ಅವ್ರು CSMI fan ಅವರು, ಅದಕ್ಕೆ ಅವರು ಔಟ್ ಆಫ್ ಸಿಲೆಬಸ್. ನಾಂದು ರೆಡ್ಡೇನೆ ತಾನೆ?
ನೀನು ಪಿಂಕ್ ಹಾಕಿರೋದು, ನಮಗೆ ರೆಡ್ ಹಾಕ ಬಂದ್ಬಿಟ್ಟು ಪಿಂಕ್ ಹಾಕ ಬಂದವಳೆ.
ರೆಡ್ ಕಣ ಹೋಗು. ಇದು ರೆಡ್ಡು ಇದು. ಗೈಸ್ ಕಮೆಂಟ್ ಮಾಡಿ, ಇದು ರೆಡ್ ಪಿಂಕ್ ಅಂತ.
ಏನ್ಬಿಡು ಒಂದ್ ಸ್ವಲ್ಪ.
ಜೈ RCB.
ಎಲ್ಲ ಐತೆ ಹೇಳು. ಅದ್ರ ಮೌತ್ ತುಂಬಾ ಅಗ್ಲವಾಗಿದೆ, ಅದ್ರೊಳಗೆ ನೀನು ಹಾಕ್ಬಿಡೋದ ಅಂತ. Art artist.
Art artist.
ನಾನಲ್ಲ, ಅವರು ರೆಕಮೆಂಡ್ ಮಾಡ್ತಾ ಇದ್ದಾರೆ ಸ್ಕಿನ್ ಕೇರ್ನ. Anybody wants to care your skin, contact.
ಜೋರಾಗಿ ಮಾತಾಡು, ಕೇಳಿಸಲ್ಲ.
ರೆಟಿನಾಲ್ ಅದೆಲ್ಲ ನೈಟ್ ಹಾಕ್ಬೇಕು.
ಏನು ರೆಟಿನಾಯ್ಲು? ಬೋಟ್ ತೆಗ್ದಾಕ್ಬಿಟ್ಟವ್ರೆ.
ರೆಟಿನಾಲ್ ಅಂದ್ರೆ ರಿಂಕಲ್ಸ್ ಎಲ್ಲ ಬರ್ಬಾರ್ದು.
ಏನ್ ಮಾತಾಡ್ತಾ ಇದ್ದೀರಾ?
ಇರು, ನಾನು ಅವಳ ಹತ್ರ ಏನೋ ಸಜೆಷನ್ ತಗೋತಾ ಇದ್ದೀನಿ ಸ್ಕಿನ್ ಕೇರ್ ಬಗ್ಗೆ.
ಏನ್ ಹೇಳು ಸ್ವಲ್ಪ ಬೇಗ, ಉಲ್ಟಾ ಇಟ್ಕೋಬೇಕು ಹೇಳು.
ಏನ್ ಹೇಳ್ಬೇಕು?
ಏನೋ ಮಾತಾಡ್ಕೊ ಬರ್ತಿದ್ರಲ್ಲ,
ಪರ್ಸನಲ್ ಎಲ್ಲ ಕೇಳ್ತಾರ, ಕಾಮನ್ ಸೆನ್ಸ್ ಇಲ್ಲ.
ಸ್ಕಿನ್ ಕೇರ್ ಅನ್ಕೊಂಡ್ ಕೇಳಿದ್ದೆ ನಾನು ಅಷ್ಟೇ.
ಎಂಟ್ರಿ ಏನೋ ಬಿಟ್ಬಿಟ್ರು. ಈಗ ಬೋಟಿಂಗ್ಗೆ ಆ ಆಂಟಿ ಹೆಸರು ಹೇಳೋದ ಅಂತ ಹೋಯ್ತಾ ಇದೀವಿ. ಏನಾಗುತ್ತೆ ನೋಡಬೇಕು, ಬನ್ನಿ ಹೋಗೋಣ. ಹೆಂಗೆ ಚಿಕ್ಕ ಮಕ್ಳು ತಾಕತ್ತಿದ್ದೀರಾ ನೀವೆಲ್ಲ?
ಅಡ್ಜಸ್ಟಬಲ್ ಅಂತೆ, ಅಡ್ಜಸ್ಟ್.
ಶ್ರೀಕಂಠಣ್ಣ ಹೆಂಡತಿ ಗಿರಿಜನ ಹೆಸರು ಹೇಳ್ಕೊಂಡು, ಆಂಟಿ ಹೆಸರು ಹೇಳ್ಕೊಂಡು ಹೆಂಗೋ ಬೋಟಿಂಗ್ ಹೋಗ್ತಾ ಇದೀವಿ ಗೈಸ್.
ಜಾಲಿ ಜಾಲಿ ಎಲ್ಲ ಜಾಲಿ.
I ಸಕ್ಕ
ಜೈ RCB,
but ಅಣ್ಣ ಸೀಯಿಂಗ್
ಜೈ RCB.
ಈ ಸಲ ಕಪ್ ನಮ್ದು.
ಚಲೋ. ಅವಳಿಗೆ ಫುಲ್ ಭಯ, ನೀರಂದ್ರೆ ಫುಲ್.
ಲಾಸ್ಟ್ ಅಲ್ಲಿ ಕೂತಿದೀವಲ್ಲ ಅಂತ ಭಯ, ಮುಂದೆ ಕೂರ್ಸಿದ್ರೆ ಸ್ವಲ್ಪ.
ಲಾಸ್ಟಲ್ಲಿ ಹಿಂದೆನೆ ಬರ್ತದೆ ಮೊಸಳೆ, ಹಿಂದೆನೆ ಬರ್ತದೆ ಮೊಸಳೆ. ಹಿಂಗ್ ಬಾಯಿ ಬುಟ್ಟೇಡ್ಕೆ ಎದ್ರಕೋಬೇಕು ಈಗ.
ಮೋಸ್ಟ್ಲಿ
ಯಾವ್ದು ಭಾವನಾ?
ಏನಪ್ಪ ಹಿಂಗಾಡ್ತಾರೆ? ಜೈ RCB, ಜೈ RCB.
Guys, crocodile ನೋಡಿ ಈಗ ಹಂಗೆ ತೋರಿಸ್ತೀನಿ.
ಕುತ್ಕೋ ನೀನು ನಂಗೆ.
ವಾವ್,
ನನ್ ಸ್ನ್ಯಾಪ್
ಅಲ್ಲಿ ಮಲಗಿ ಅದ್ರ ಪಕ್ಕನೇ ಕರ್ಕೊ ಹೋಗಲ್ವಣ?
ಸ್ಪೂನ್ ಬೆಲ್ಲದ್ದು ಯಾವ್ದು ಬರ್ತದೆ ಕಣೆ ಅದು.
I want to see, I want to see. ನಡ್ರಿ ನಡ್ರಿ ನಡ್ರಿ.
ಚೆನ್ನಾಗಿ ರೆಡಿ.
ಎದ್ದೊಳ್ತು ಮೇಕೆ. ಅಕ್ಕ ಬಾಯ್ ಬಿಟ್ಟದೆ.
Crocodiles are dinosaurs ancestors.
ಬಾಯ್ ಬಿಡ್ತು ಬಾಯ್.
ಏನ್ ಗೊತ್ತಾ, ಪಕ್ಷಿಗಳು ಬಂದು ಆ ಮೌತ್ ಕ್ಲೀನ್ ಮಾಡುತ್ತಂತೆ.
ನೀವು ಕುತ್ಕೋಬೇಕಂತ.
ಪಕ್ಷಿ ಬಂದು ಮೌತ್ ಕ್ಲೀನ್ ಮಾಡುತ್ತೆ ಅಂತ.
ಇವಳು ಒಳ್ಳೆ ಪಾಟ್ಲ.
ಡೈಜೆಷನ್.
ಬಾಯ್ ಬಿಟ್ಟೈತಿ.
ಮತ್ತೆ ಸೈನ್ಸ್ ಬೇರೆ
ಎದೋಳು ಮೇಲೆ ಎದೋಳು. Get up, get up, good morning, get up. Wow.
Actually live.
Wow.
ಹೊಂಟೋಯ್ತೈತದು. ಒಳಗಿರ್ತದೆ, ಕೈ ಹಾಕ್ಬೇಡ.
ಇಲ್ಲಿ ತೂತಿಂದ ಬಂದ್ಬಿಡ್ಬೇಕು.
ಓಕೆ.
ಸೈಕ್ ಆಗೈತೆ ವ್ಯೂ ಮಾತ್ರ. ಕ್ರೇಜಿ ಅಲ್ವಾ?
ಹೇಳ್ತವ್ರೆ, ಕೇಳಿಸ್ಕೊ ಸ್ವಲ್ಪ. ಯಾಕೆ ಹಿಂಗ್ ಆಡ್ತೀಯ?
ಅಷ್ಟೇ.
ವಾಟರ್ ಫ್ಲೋಟ್ ಐತಾ ಇರುತ್ತಲ್ಲ, ವೇಸ್ಟೇಜು ಫಿಶಸ್ ಮೇಲೆ ಬರುತ್ತೆ. ವೇಟ್ ಮಾಡಿ ಫಿಶ್ನ ಅಂಟು ಮಾಡಿ.
ಪ್ಲೇನಿಂದ ಇಳ್ದು ಹತ್ತಾಳೆ ಅಂತ ವಿಡಿಯೋ ಮಾಡಿಸ್ಕೊಂಡ್ಲಾ? ಇಲ್ಲಿ ಇಲ್ಲಿ ಇಲ್ಲ ಐತೆ ಬಾ.
ಲೇ, RCB ಗೆದ್ದಿರೋದಕ್ಕೆ ಇವಳಿಗೇನೇ ಬೇಕು? ಕ್ಯಾಪ್ ಅಂತ. ನಿನಗೇನೇ ಬೇಕು?
ನೀನು ಫ್ಯಾನಾ? ನನಗೇನು ಕೊಡ್ತೀರಾ?
ಇವಳಿಗೇನ್ ಬೇಕು?
ಅವಳು ಹೇಳಿದ್ ನನಗೆ ಮಾತ್ರ, ನಿಮ್ಗಲ್ಲ.
ಇವಳಿಗೇನ್ ಬೇಕು ಕೇಳು. ಏ, ಇವಳಿಗೇನ್ ಬೇಕು ಕೇಳು. ಅಂಗಡಿನೇ ಬೇಕು, ಅಂಗಡಿನೇ ಬೇಕು.
ಹೆಂಗ್ ಕಾಣ್ತೈತೆ ತಡಿ ಬಲಿ.
ಸೀರಿಯಸ್ ಆಗಿ ಹೇಳು, ಆಕ್ಚುಲಿ ಚೆನ್ನಾಗಿ ಕಾಣಿಸ್ತೈತೆ.
ಹ್ಮ್.
ಏನು ಬೇಡ ನಂಗೆ, ಈ ಬುಕ್ ಬೇಕು.
ಯಾವ ಬುಕ್ಕು?
ವನವೆಲ್ಲ ಕಲ್ಪತರು.
ಬುಕ್ ಓದ್ತೀಯ ನಿಜ?
ಓದುತ್ತೀನಿ.
ಇರೋ ಬುಕ್ನೇ ಓದು, ಆಮೇಲೆ ಓದೋದು. ಗೈಸ್, ನಾವು ತಗೊಂಡಿದ್ದೀನಿ ಎದುರ್ಸದ ಬನ್ನಿ.
ಏನ್ ಮೋಸ್ಟ್ಲಿ ಸಖತ್ತಾಗಿ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಸೊ ಈಗ ರೀಲ್ಸ್ ಪ್ರಾಕ್ಟೀಸ್ ನಡೀತಿದೆ.
ಹೆಂಗೈತೆ ಜೋಕು?
ಹೆಂಗೈತೆ ಜೋಕು? ಅಲ್ಲಿ ತೋರ್ಸು ನೀನು.
ಆಮೇಲೆ
ಮಾಡ್ಬೇಕೀಗ ಮಾಡಿ.
ನೆಕ್ಸ್ಟ್ ಇದು ಅವಳಿಲ್ವಾ ರೀಲ್ಸ್?
ಅಷ್ಟು ಆಯ್ತಾ?
ಲಾಗ್ ಆಫ್
ಮತ್ತೆ ಮತ್ತೆ ಇದೇ ಬರುತ್ತೆ ಅನ್ಸುತ್ತೆ. ಪ್ಲೇ ಮಾಡಿ ಅಲ್ಲೇ ಪ್ಲೇ. ಪ್ರತೀಕ್ಷೆ ಎಲ್ಲ ಗೊತ್ತು, ಅದಕ್ಕೆ ಅವಳು ಆರಾಮಾಗಿ.
ಒಬ್ರು ಯಾರೋ ಫ್ಯಾನ್ ಅವರೇ ಅಂತ ಇಷ್ಟೊಂದು ಡ್ಯಾನ್ಸ್ ಮಾಡ್ತಾ ಇದೀವಿ. ಒಂದು ಫ್ಯಾನ್ ನೋಡ್ತಾ ಇದೆ.
ಅವ್ರು ತಪ್ಪು ಮಾಡಿದ್ರು, ಇವ್ರು ತಪ್ಪು ಮಾಡಿದ್ರು, ನಾನೇನೇ ತಪ್ಪು ಮಾಡಿದೆ ಅಂದಿರ್ತದೆ ಅದು ಮೈಂಡ್ ವಾಯ್ಸಲ್ಲಿ.
ಪ್ರತೀಕ್ಷಾ ಓದ್ಲು ಔಟು.
I last ತಗೊಳ್ಳೆ, I last ಕಣ ಇವಾಗ.
ಅಷ್ಟೇ ಅಷ್ಟೇ. ಇದು ರಿಹರ್ಸಲ್ ಅಂತ ಕಣ್ರಪ್ಪ. ಇದ್ರಲ್ಲಿ ಚೆನ್ನಾಗಿ ಬಂದರೆ ಅಲ್ಲಿ ಸ್ಟೇಜ್ ಮೇಲೆ ರಂಗನಾಥ ಸ್ಟೇಡಿಯಮ್ಮು.
ಓವರ್ ಆಡ್ತೀರಾ?
ನಮಗೆ ಗೊತ್ತಿಲ್ಲ.
ಮಾಡಕ್ ಬರಲ್ಲ ಅಂದ್ರೆ ಇನ್ನೇನ್ ಮಾಡ್ತೀರಾ?
ಅಷ್ಟೇ ಹೇಳ್ತೀರಾ?
ಯಾವುದು ಬ್ಲಾಗ್ ಮಾಡ್ತಾರೆ ಅವರು ಅಂತ.
Hi guys, welcome back to my YouTube channel guys.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏ ಟೀಮ್ ಕೊಹ್ಲಿ ಮಾಡು ಬೇಗ.
ಮಾಡು ಸೈಡ್ ನಿಂತ.
ಅವ್ವ ಅವ್ವ.
ಕುಂಡ್ರಲ್.
ಚೆನ್ನಾಗಿ ಉಸ್ಕ ಬತ್ತಾವೆ.
ಏ ಗಾಯ್ಸ್, ಫೈನಲಿ ಇವತ್ತೊಂದು ಡೇ ಔಟಿಂಗ್ ಕಂಪ್ಲೀಟ್ ಆಯಿತು. ಫುಲ್ ಅನ್ಎಕ್ಸ್ಪೆಕ್ಟೆಡು, ಬಟ್ ಸ್ಟಿಲ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಮ್ಮ RCB ಬೇರೆ ಗೆದ್ದಿದ್ರು. ಫುಲ್ಲು ನಮ್ಮ ಟೀಮಲ್ಲಿರೋ ಭಾವನಾ ಅವರು ಫುಲ್ ಜೋಶಲ್ಲಿ ಇವತ್ತು ಹವಾ ಹವಾ ಅಂತ ಒಂದು ಧೋನಿ ಮತ್ತು ಸಾರಿ ಕೊಹ್ಲಿ ಮತ್ತು ಟಿಮ್ ಡೇವಿಡ್ ಅವ್ರು ಮಾಡಿದ್ರಲ್ವ, ಅದನ್ನು ಮಾಡಿದ್ದಾರೆ. We create lot of memories and I don't know ಮುಂದಿಂದ ಈ ಥರ ವೀಕ್ ಏನು ಔಟಿಂಗ್ ಯಾವಾಗಿರುತ್ತೆ ಅಂತ. Okay guys, bye, thank you for watching.